ಸ್ನೇಹಿತರೆ, ಇದು ಕುಮಾರವ್ಯಾಸ ಮಹಾಕವಿಯ ಕರ್ನಾಟ ಭಾರತ ಕಥಾಮಂಜರಿ ಪದ್ಯ ಆದಿಪರ್ವದ ಪೀಠಿಕಾ ಸಂಧಿಯ ಹದಿನೈದನೆಯ ಪದ್ಯ. ಇದರಲ್ಲಿ ಕವಿ ತನ್ನ ಕಾವ್ಯರಚನಾ ಶೈಲಿಯ ಪ್ರೌಢಿಮೆಯನ್ನು ಹೇಳಿಕೊಳ್ಳುತ್ತಾನೆ. ಪದ್ಯ ಹೀಗಿದೆ: ಹಲಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಪದವಿಟ್ಟಳು ಪದೊಂದಗ್ಗಳಿಕೆ, ಪರರೊಡ್ಡವದ ರೀತಿಯ ಕೊಳ್ಳದಗ್ಗಳಿಕೆ, ಬಳಸಿ ಬರೆಯಲು ಕಂಠಪತ್ರದ ಉಲುಹುಗೆಡದಗ್ಗಳಿಕೆ ಎಂಬಿ ಬಲುಹುಗದುಗಿನ ವೀರನಾರಾಯಣನ ಕಿಂಕರಗೆ. ವಿವರಣೆ: ಹಲಗೆ ಬಳಪವ ಪಿಡಿಯದೊಂದು ಅಗ್ಗಳಿಕೆ. ಹಲಗೆಯ ಮೇಲೆ ಬಳಪದಲ್ಲಿ ಬರೆಯುವಾಗ ಮತ್ತೆ ಮತ್ತೆ ತಿದ್ದಿ ಬರೆಯುವುದು ಸಾಮಾನ್ಯ. ಆದರೆ ಕುಮಾರವ್ಯಾಸ ನಾನು ಹೀಗೆ ಹಲಗೆಯ ಮೇಲೆ ಬಳಪದಿಂದ ಬರೆಯುವ ಹಾಗಲ್ಲ, ಒಮ್ಮೆ ಬರೆದರೆ ಮತ್ತೆ ತಿದ್ದುವ ಮಾತೇ ಇಲ್ಲ. ಪದವಿಟ್ಟೊಳು ಪದೊಂದಗ್ಗಳಿಕೆ ಎಂದರೆ ಒಮ್ಮೆ ಪದವಿಟ್ಟೊಳು ಅಳುಪದ ಒಂದು ಅಗ್ಗಳಿಕೆ. ಒಂದು ಪದವನ್ನು ಬರೆದು ಅದನ್ನು ಅಳಿಸಿ ಮತ್ತೆ ಬರೆಯದ ಹೆಗ್ಗಳಿಕೆ. ಪರರೊಡ್ಡವದ ರೀತಿಯ ಕೊಳ್ಳದಗ್ಗಳಿಕೆ ಎಂದರೆ ಪರರ ಒಡ್ಡವದ ರೀತಿಯ ಕೊಳ್ಳದ ಅಗ್ಗಳಿಕೆ. ಪರರು ಕಾವ್ಯವನ್ನು ರಚಿಸಿದ ರೀತಿಯನ್ನು ನೋಡಿ ಅವರಂತೆ ಕಾವ್ಯ ರಚನೆಯನ್ನು ಮಾಡದೆ ಸ್ವಂತ ಕಾವ್ಯ ರಚನೆಯ ಹೆಗ್ಗಳಿಕೆ. ಬಳಸಿ ಬರೆಯಲು ಕಂಠಪತ್ರದ ಉಲುಹುಗೆಡದಗ್ಗಳಿಕೆ ಎಂಬಿ ಎಂದರೆ ಕಂಠಪತ್ರದ ಉಲುವು ಕೆಡದ ಅಗ್ಗಳಿಕೆ. ತಾಳೆಗರಿಯ ಮೇಲೆ ಕಂಠಪತ್ರದಿಂದ ಬರೆವೆವ ಸದ್ದು ಕೆಡದ ಹಾಗೆ ನಿರಂತರವಾಗಿ ಒಂದು ನದಿಯ ಹರಿವಿನಂತೆ ಕೇಳಿ ಬರುವ ಹಾಗೆ ಬರೆಯುವ ಪ್ರತಿಭೆ ತನಗಿದೆ. ಬಲುಹು ವೀರನಾರಾಯಣನ ಕಿಂಕರಗೆ ಅಂದರೆ ಬಲವು ವೀರನಾರಾಯಣನ ಭಕ್ತನಾದ ಕಾರಣದಿಂದ ನನಗೆ ಈ ಪ್ರತಿಭೆಯು ಬಂದಿದೆ ಎಂದು ಪ್ರಶಂಸೆಯಿಂದ ಹೇಳಿಕೊಳ್ಳುತ್ತಾನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪದ್ಯ. ನಾನು ವಿಜಯ್ ಹನಕೆರೆ. ನಮಸ್ಕಾರ.